ನಮಸ್ಕಾರ. ನಮ್ಮ ಇಂದಿನ ವಿಷಯ ಕನ್ನಡ ಶಾಸನದಲ್ಲಿ ಮುಲ್ಲಾ ಮಸೀದಿ ಮತ್ತು ಶಾಪಾಶಯ. ಮುಸಲ್ಮಾನರು ಭಾರತಕ್ಕೆ ಬಂದು ಇಲ್ಲಿನ ಜನರ ಜೊತೆ ನೆಲೆಸಿ ತಮ್ಮ ಧರ್ಮವನ್ನು ಪಾಲಿಸತೊಡಗಿದಾಗ ಅದಕ್ಕೆ ಇಲ್ಲಿನ ಸ್ಥಳೀಯರು, ಮುಸಲ್ಮಾನರಂಥ ಸಾಮಾನ್ಯ ಜನ ಹೇಗೆ ಪ್ರತಿಕ್ರಿಯೆ ನೀಡಿರಬಹುದು ಎನ್ನುವ ಕುತೂಹಲವನ್ನ ಕೃಷ್ಣರಾಜಪೇಟೆ ತಾಲೂಕಿನ ಸಿಂಧಘಟ್ಟದ ಮಸೀದಿಯ ಅಮೀರ್ ಖಾನ ಗೋಡೆಗೆ ಸೇರಿಸಲ್ಪಟ್ಟಿರುವ ಕಲ್ಲಿನಲ್ಲಿರುವ ಶಾಸನ ನಮಗೆ ಸ್ವಲ್ಪ ಮಟ್ಟಿಗೆ ಕಾಣಿಸ್ತದೆ. ಈ ಶಾಸನ ಶಕೆ 1459ನೇ ವರ್ಷದ ಹೇವಿಳಂಬಿ ಸಂವತ್ಸರದ ಶ್ರಾವಣ ಮಾಸದಲ್ಲಿ ಹಾಕಿಸಲಾಗಿದೆ. ಇದು ಸಾಮಾನ್ಯ ಶಕೆ 1537 ಜುಲೈ 11ಕ್ಕೆ ಹೊಂದಾಣಿಕೆ ಆಗುತ್ತೆ. ಈ ಶಾಸನದ ಪಾಠ ಸುಲಭ ಇರೋದ್ರಿಂದ ಇದನ್ನು ನಾನೀಗ ಪೂರ್ಣವಾಗಿ ಓದ್ತೇನೆ.
ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷ 1459 ಸಂದು ವರ್ತಮಾನ ಹೇವಿಳಂಬಿ ಸಂವತ್ಸರದ ಶ್ರಾವಣ ಶುದ್ಧ 5 ಬುಧವಾರದೊಲು ರಂಗಯ್ಯನಾಯಕಯ್ಯನವರು ಬಾಬು ಶೆಟ್ಟಿಯವರು ಸಿಂಧಘಟ್ಟದಲ್ಲಿ ಕಟ್ಟಿಸ್ದ ಒಳಕೇರಿಯ ಕಲ್ಲ ಮಸೀದಿಯ ದೇವಸ್ಥಾನಕ್ಕೆ ಧರ್ಮವಾಗಬೇಕೆಂದು ನಾವು ಸರ್ವಮಾನ್ಯವಾಗಿ ಬಿಟ್ಟ ಶಿವಪುರ ಗ್ರಾಮ ಒಂದು ಗಡಿ 14 ಅದರ ಮೇಲಿನ ಕಾಣಿಯನು ಹಬೀಬನ ಮನೆ ಒಂದನು ಬಿಟ್ಟುಕೊಟ್ಟೆವಾಗಿ ಆ ಮಸೀದಿಗೆ ಆ ಶಿವಪುರದ ಗ್ರಾಮ ಹಬೀಬನ ಮನೆ ಆ ಚಂದ್ರ ಅರ್ಕಾಸ್ತವಾಗಿ ನಡೆಯುವುದಂ. ಇದಕ್ಕೆ ಮುಂದೆ ಅರಸುಗಳು ಗೌಡುಗಳು ಸೇನುಬೋವರುಗಳು ಆರೊಬ್ಬರು ಅಳುಪಿದರೆ ಸರಿಯವರಿಗೇಕೋ ತಂದೆ ತಾಯನು ವಾರಣಾಸಿಯಲ್ಲಿ ಕೊಂದ ಪಾಪಕ್ಕೆ ಓಹೆಹರು. ಗ್ರಾಮದ ಸೇನಬೋವ ನಾಗಪನ ಬರಹ. ಸ್ವದತ್ತಾಂ ಪರದತ್ತಾಂ ವಾಯೋ ಹರೇತಿ ವಸುಂಧರಾಂ ಷಷ್ಟಿವರ್ಷ ಸಹಸ್ರಾಣಿ ಇಸ್ಮಾಯಂ ಜಾಯತೆ ಕ್ರಿಮಿ. ಶುಭಮಸ್ತು.
ಈ ಶಾಸನ ತಿಳಿಸುವಂತೆ ರಂಗಯ್ಯ ನಾಯಕ ಮತ್ತು ಬಾಬು ಶೆಟ್ಟಿಯರು ಸಿಂಧಘಟ್ಟದ ಒಳಕೇರಿಯಲ್ಲಿ ಕಟ್ಟಿಸಿದ ಕಲ್ಲು ಮಸೀದಿಯ ದೇವಸ್ಥಾನಕ್ಕೆ ಧರ್ಮ ಆಗಲಿ ಅಂತ, ಹಾಗೆಯೇ ಮುಲ್ಲ ಹಬೀಬನ ಮನೆಗಾಗಿ ಶಿವಪುರ ಗ್ರಾಮದ ಸ್ವಲ್ಪ ಭಾಗವನ್ನ ಹಾಗೂ ಅದರ ಮೇಲೆ ದಕ್ತಾ ಇದ್ದಂಥ ಗಳಿಕೆಯನ್ನ ಬಿಟ್ಕೊಡ್ತಾರೆ. ಅರಸುಗಳಾಗ್ಲಿ, ಗೌಡರುಗಳಾಗ್ಲಿ, ಸೇನಭೌರುಗಳಾಗ್ಲಿ, ಯಾರೊಬ್ಬರಾಗ್ಲಿ ಈ ಶಾಸನವನ್ನ ಅಳಿಸಿದ್ರೆ ತಂದೆ ತಾಯಿಯನ್ನ ವಾರಣಾಸಿಯಲ್ಲಿ ಕೊಂದ ಶಾಪಕ್ಕೆ ಹೋಗ್ತಾರೆ ಅಂತ ಎಚ್ಚರಿಸ್ತಾರೆ. ಈ ಶಾಸನವನ್ನು ಬರೆದಾತ ಸೇನಬೋವ ನಾಗಪ್ಪ. ಈ ಶಾಸನದ ಕೊನೆಯಲ್ಲಿ ಕರ್ನಾಟಕದ ಬಹುತೇಕ ಶಾಸನಗಳಲ್ಲಿರುವಂತೆ ಶಾಪಾಶಯ ಇದೆ. ಈ ಶಾಸನವನ್ನ ಅದರ ಆಶಯವನ್ನ ಹಾಳುಗೆಡವಿದ್ರೆ 60,000 ವರ್ಷ ಸೆಗಣಿಯ ಹುಳುವಾಗಿ ಹುಟ್ಟುತ್ತಾರೆ ಶಾಪದ ಎಚ್ಚರಿಕೆ ಕೂಡ ಇದೆ. ಈ ಶಾಸನದಲ್ಲಿ ಮಸೀದಿಯ ದೇವಸ್ಥಾನಕ್ಕೆ ಅಂತ ಬರೆದಿರೋದು ಗಮನವನ್ನ ಸೆಳೆಯುತ್ತೆ. ಹೊರಗಿನಿಂದ ಬಂದ ಧರ್ಮಕ್ಕೆ ಕಾಲ ಮತ್ತು ಸಂದರ್ಭಕ್ಕೆ ತಕ್ಕಂತೆ ಜನ ಹೇಗೆ ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇದ್ರು ಅನ್ನೋದಕ್ಕೆ ಈ ಶಾಸನ ಒಂದು ಗುರುತು ಮತ್ತು ಉದಾಹರಣೆಯಾಗಿದೆ. ಇಂತಹ ಇತರ ಆಸಕ್ತಿಕರ ಶಾಸನಗಳ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.